ಕಂಜೂಸು ಹೆಂಗಸಿನ ತರಕಾರಿ ವ್ಯಾಪಾರ ಖರೀದಿ. ಒಂದು ದಿನ ಹೆಂಗಸು ತರಕಾರಿ ಕೊಳ್ಳುವುದಕ್ಕೆ ರಸ್ತೆಯಲ್ಲಿ ಹೋಗುತ್ತಿದ್ದ ತರಕಾರಿಯವನನ್ನು ಕರೆದು ಹೆಂಗಸು.
ಅಯ್ಯ, ಈ ಬಟಾಣಿ ಎಷ್ಟು?
ಮಾರುವವನು.
ಅರವತ್ತು ರೂಪಾಯಿ ಅಕ್ಕ.
ಹೆಂಗಸು.
ಅಯ್ಯೋ, ಪಕ್ಕದ ಅಂಗಡಿಯಲ್ಲಿ ಐವತ್ತಕ್ಕೆ ಕೊಡ್ತಾರೆ. ನೀನು ಬಹಳ ಜಾಸ್ತಿ ಹೇಳುತ್ತಿದ್ದೀಯ, ನಲವತ್ತಕ್ಕೆ ಕೊಡು.
ಮಾರುವವನು.
ಅಕ್ಕ, ನನಗೆ ನಲವತ್ತಕ್ಕೆ ಕೊಟ್ಟರೆ ನಷ್ಟ ಆಗುತ್ತೆ, ಐವತ್ತೈದಕ್ಕೆ ಕೊಡ್ತೀನಿ ತಗೊಳ್ಳಿ.
ಹೆಂಗಸು.
ಅದು ಜಾಸ್ತಿ ಆಯಿತು, ನಲವತ್ತೈದಕ್ಕೆ ಕೊಡಿ, ಇಲ್ಲ ಅಂದರೆ ಬೇಡ.
ಮಾರುವವನು.
ಅಕ್ಕ, ನೀವು ಎಲ್ಲಿ ಹೋಗಿ ನಲವತ್ತೈದು ಸಿಗುತ್ತದೋ ಅಲ್ಲೇ ತಗೊಳ್ಳಿ.
ಹೆಂಗಸು.
ಸರಿ, ಅರ್ಧ ಕಿಲೋ ಇಪ್ಪತ್ತೇಳಕ್ಕೆ ಕೊಡು.
ಮಾರುವವನು.
ಅದು ಮೂವತ್ತು ಆಗುತ್ತೆ ಅಕ್ಕ, ಸ್ವಲ್ಪ ಕಡಿಮೆ ಮಾಡಿ.
ಹೆಂಗಸು.
ಅಯ್ಯೋ, ನಾನೇ ಹೆಚ್ಚು ಕೇಳುತ್ತಿದ್ದೇನೆ ಎನಿಸುತ್ತೆ. ಸರಿ, ಇಪ್ಪತ್ತೆಂಟಕ್ಕೆ ಕೊಡಿ.
ಮಾರುವವನು.
ಸರಿ, ನನಗೇನಾದರೂ ಲಾಭ ಇರಲಿ, ಇಪ್ಪತ್ತೊಂಬತ್ತು ಕೊಡಿ.
ಹೆಂಗಸು.
ಹೌದು, ಅದೇನು ನಷ್ಟವಲ್ಲ. ಇಲ್ಲೋ ಇಪ್ಪತ್ತೊಂಬತ್ತು, ಚೀಲ ತೋರಿಸಿ ಹಾಕು ಎನ್ನುತ್ತಾಳೆ.
ಹೆಂಗಸು.
ಅದೇನು ತೂಕ ಮಾಡಿದ್ದೀಯಾ? ಸರಿಯಾಗಿಲ್ಲ, ಸ್ವಲ್ಪ ಹೆಚ್ಚಾಗಿ ಹಾಕು.
ಮಾರುವವನು.
ಅಕ್ಕ, ನೀವೇನು ಬಜಾರಿನ ರಾಜ ಅಲ್ಲ, ನಾನು ಈಗಾಗಲೇ ಕಡಿಮೆ ಮಾಡಿದ್ದೀನಿ.
ಹೆಂಗಸು.
ಆಹಾ, ಸರಿ, ಈ ಬಾರಿ ಅಷ್ಟೇ ಬಿಡ್ತೀನಿ, ಮುಂದಿನ ಸಲ ಸ್ವಲ್ಪ ಹೆಚ್ಚಾಗಿ ಹಾಕಬೇಕು.
ಮಾರುವವನು.
ಅಕ್ಕ, ನೀವು ಪ್ರತಿ ಸಾರಿ ಇದೇ ಮಾತು ಹೇಳ್ತೀರ.
ಹೆಂಗಸು.
ಹೌದು, ಅದೇನಾದ್ರು ನಿನಗೆ ಸಮಸ್ಯೆನಾ?
ಮಾರುವವ.
ಬೇರೆ ಏನಾದರೂ ಬೇಕಾ?
ಹೆಂಗಸು.
ಬೇಕಾದರೂ ನಿನ್ನ ಬೆಲೆ ಗಿಟ್ಟಿಕೊಂಡೇ ತಾನೇ ಕೊಡೋದು.
ಮಾರುವವನು.
ನೀವು ಜಗತ್ತಿನ ಅತಿ ಕಂಜೂಸು ಕಸ್ಟಮರ್ ಅಕ್ಕ.
ಹೆಂಗಸು.
ಅದು ಹೆಮ್ಮೆ ಪಡುವ ವಿಷಯ. ಮತ್ತೆ ಬರುತ್ತೇನೆ.
ಮಾರುವವನು.
ಹೌದು, ಆದರೆ ನನಗೆ ಲಾಭ ಸಿಗುವುದಿದ್ದರೆ ಮಾತ್ರ.
ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.